ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಆ ನಾನಿವತ್ತು ನಿಮ್ ಮುಂದೆ ಬಂದಿದ್ದೀನಿ ಈ ತರ ಡ್ರೆಸ್ ಅಲ್ಲಿ. ವಿಚಿತ್ರ ವಿಚಿತ್ರವಾಗಿ ಡ್ರೆಸ್ ಹಾಕೋತಾ ಇದೀನಿ. ಆ ತರ ಡ್ರೆಸ್ ಹಾಕೊಂಡು ನನ್ಗೆ ಹಾಳ್ ಮಾಡಿರೋದೇ ಇವ್ರು. ಎಲ್ಲ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಯ್ಯೋ, ನೀವೇನ್ ನಾನ್ ಹಾಳ್ ಮಾಡ್ತಾ ಇದೀನಿ ಅಂತ ಹೇಳಿ.
ಏಯ್, ಹಾಳ್ ಮಾಡ್ತಿಲ್ಲ, ಒಳ್ಳೆ ಬುದ್ಧಿ. ಅಂದ್ರೆ ನಾವೊಂದು ಏನ ಏನಂತಾರೆ ಇದಕ್ಕೆ, ಮಾಡೆಲ್. ನೀವು ಚೆನ್ನಾಗಿದ್ದೀರಾ, ಬಟ್ ಮಾಡೆಲ್ ತರ ಕಾಣಿಸ್ಬೇಕು ಅಂತ ನನ್ನನ್ನ ಏನೋ ಒಂದು ರೆಡಿ ಮಾಡ್ತಾವ್ರೆ ಪಾಪ. ನಾನು ರೆಡಿ ಆಗ್ತಾ ಇದೀನಿ. ಅದೇ ಅದೇನ್ ಹೇಳ್ತಾರಲ್ಲ, ತುಕ್ಕಿಡೋ ಕಬ್ಬಣನ ಅದು ಪಾಲಿಶ್ ಮಾಡ್ತಾರೆ ಅಂತ, ಆತರ ಒಂದ್ ಆಗ್ತಿದೆ ಅಲ್ವಾ? ಅಷ್ಟೇ. ತರುಣ ಮಾತಾಡಿ. I am crying, I am crying ಅಂತ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಅವ್ರು ಪಾಪ ಹೇಳ್ತವ್ರೆ. ಹರ್ಟ್ ಮಾಡ್ಕೋಬೇಡಿ, ಹೋಗೋ ಜಾಗದಲ್ಲಿ ಖುಷಿ ಖುಷಿಯಾಗಿರ್ಬೇಕು, ಖುಷಿ ಖುಷಿಯಾಗಿ ಮಾಡ್ಬೇಕು,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಖುಷಿ ಖುಷಿಯಾಗಿ ಬರ್ಬೇಕು. ಮಾಡ್ಬೇಕು ಅಂದ್ರೆ ಎಲ್ಲಾರು ತಪ್ಪಾಗಿ ತಿಳ್ಕೊಬೇಡಿ.
ಅರ್ಥ ಆಯ್ತು ಅನ್ಸುತ್ತೆ.
ರೀಲ್ಸ್ ಹೇಳ್ತಿರೋದು ಆಯ್ತಾ? ಎಲ್ಲಾರು ಮಾಡಿ ಏನೇನ್ ನಾಷ್ಟ ಮಾಡಿದ್ರೆ ನನ್ಗೆ ಕಮೆಂಟ್ ಮಾಡಿ. ಆ ಇವತ್ತು ನಾನು ನಾಷ್ಟ ಮಾಡೋ, ಊಟ ಮಾಡೋ ಏನಿಲ್ಲ. ಇವತ್ತು ನಾನು ಕುಡಿತೀನಿ ಮುಲ ಮುಲ ರೆಡ್ ಬುಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮುಲ ಮುಲ ರೆಡ್ ಬುಲ ಕುಡಿತಾ ಇದೀನಿ. ಯಾಕೆ ಅಂದ್ರೆ ಇದು ಶಕ್ತಿ ಬರುತ್ತೆ. ಓ, ಶಕ್ತಿ ಬಂದ್ಬಿಟ್ಟೈತೆ ನಂಗೆ.
ಯಾವ ಬೋಳಿ ಮಗ ಹೇಳಿದ್ರಿ?
ಆ ಶಕ್ತಿ ಬರುತ್ತೆ, ಅದಕ್ಕೋಸ್ಕರ ಕುಡಿತಾ ಇದೀನಿ. ಆ ಇನ್ನು ಯಾವ ತರ ಡ್ರೆಸ್ ಹಾಕ್ತೀನಿ, ಯಾವ ತರ ನಾನು ಬಾಬಿಗಳು ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆಲ್ಲ. ಬನ್ನಿ ಹೋಗೋಣ, ವೇಟ್ ಅಂಡ್ ವಾಚ್. ಹಾ,
ನಾನ್ ಮಾತ್ರ ರೆಡಿ ಆಗಿಲ್ಲ ನಂಗೆ ಇವತ್ತು. ನಂಗೆ ತುಂಬಾ
ಅಯ್ಯೋ, ಬಟ್ಟೆ ಹಾಕೊಂಡಿದೀರಾ, ಚೆನ್ನಾಗಿ ರೆಡಿ ಆಗಿದ್ರೆ ರೆಡಿ ಆಗಿಲ್ಲ ಅಂತ ಹೇಳ್ತಿದ್ದೀರಾ ನವೀನ?
ನನ್ ಮಕ ನೋಡಿ.
ಚೆನ್ನಾಗಿದೆ, ಲಕ್ಕ ಲಕ್ಕ ಅಂತಿದೆ.
ಆ ಜಿಂಗ ಲಕ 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 ಎಲ್ಲ.
ಅಯ್ಯಯ್ಯೋ,
<laughs>
ನಿದ್ರೆ ಇಲ್ಲ,
ಏನಾಗಿಲ್ಲ, ಎಂತ ಸರ್ಕಲ್ ಬಂದಿಲ್ಲ. ಕ್ಲೀನ್ ಆಗಿದ್ದೀರಾ, ಚೆನ್ನಾಗಿದ್ದೀರಾ, ಲಕ್ಷಣವಾಗಿದ್ದೀರಾ. ಹತ್ತು ಜನ ಬಂದ್ ಹುಡುಗಿರು ನೋಡ್ಬೋದು ನಿಮ್ಗೆ. ಹತ್ತು ಜನ ಬೇಡ, ಒಂದು ಹುಡುಗಿ ನೋಡ್ಬಿಟ್ಟು ಮದ್ವೆ ಆಗಿ ಬೇಗ, ಅಷ್ಟೇ ಸಾಕು.
ನನ್ನ ಅಷ್ಟೇ, ನನ್ನ ಪ್ರಾಣ ಸಮೇತ ಬಿಡೋದೇ ಇಲ್ಲ.
ಇದ್ಯಾವ್ದು ಕ್ಯೂಟಿ ಕೂತೋತರ ಮಧ್ಯ ಅಂತ ಹೇಳ್ತಿದ್ದೀರಾ?
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಾದಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಇದು ಕ್ಯೂಟಿ ಬಂದ್ಬಿಟ್ಟು ಮಂಗಳೂರವರು. ಎಂತ ಮಾರಾಯ ಮಂಡೆ ಬಿಸಿ ಮಾಡೋದು? ಮಾತಾಡಿ. ಮೈಕ್ ಇದ್ರೆ ನಾವು ಅಯ್ಯೇ ಎಲ್ಲ ಕೇಳಿಸುತ್ತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಮ್ ನವೀನ ನಗದೇ ಒಂದ್ ಚಂದ.
ಏ, ಈ ಸಾಂಗ್ ಮಾಡ್ಬೋದಾ?
ಅವ್ರನ್ನ
ತುಮ್ಕ್ಯಾಮ್ ಇಲ್ಲ ಯಾವ ಡ್ರೆಸ್ಗೆ?
ಇವ್ರು ನಗ್ತಾ ನಗ್ತಾ ಇದ್ರೆ ನನ್ಗೂ ತುಂಬಾ ಖುಷಿ ಆಗುತ್ತೆ. ಇವ್ರು ಬೇಜಾರ್ ಮಾಡ್ಕೊಂಡ್ರೆ ನನ್ಗೂ ಬೇಜಾರಾಗ್ಬಿಡುತ್ತೆ. ಅದೇನಂತ ಗೊತ್ತಿಲ್ಲ, ಆ ತರ ಕಲೆಕ್ಷನ್ ಇದೆ.
ಆದ್ರೆ ಫ್ರೆಂಡ್ಸ್, ಇವತ್ತು ತುಂಬಾ ಆ, ತು- ಏನಂತಾರೆ, ಮನ್ಸಿಗೆ ಒಂದ್ ಒಂದೊಂದ್ಸತಿ ಲೈಫೇ ಬೇಡ ಅನ್ಸ್ಬಿಡುತ್ತೆ.
ಆತರ ಹೇಳ್ಕೊಬಿಡಿ, ಖುಷಿಯಾಗಿರ್ಬೇಕು ನೀವು. ನೀವು ಖುಷಿಯಾಗಿದ್ರೆ ನಾವು ಖುಷಿಯಾಗಿದ್ದೀವಿ ನಂಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಆಯ್ತಾ? ಅಯ್ಯೋ, ಎಷ್ಟು ಖುಷಿ ಆಗಿದ್ದೀರಾ? ಹಾ ನವೀನಾ, ಎಷ್ಟು ಖುಷಿ ಆಗಿದ್ದೀರಾ? ಬೇಜಾರ್ ಮಾಡ್ಕೊಡಿ, ಲೈಫ್ ಎಂಜಾಯ್ ಮಾಡ್ಬೇಕು ಯಾವತ್ತುವೇ, ಗೊತ್ತಾಯ್ತಾ? ಯಾವತ್ತುವೆ ನಮ್ಗಿಂತ ಮ್, ಅಂದ್ರೆ ನಾವೇ ಎಷ್ಟು ಆ ದೇವ್ರು ನಮ್ಗೆ ಮೂರೊತ್ತು ಊಟ ಕೊಡ್ತವ್ರೆ, ನಿದ್ದೆ ಕೊಡ್ತವ್ರೆ, ನೆಮ್ಮದಿ ಆಗಿದೀವಿ ಅಂತ ನಾವು ಯೋಚನೆ ಮಾಡ್ಬೇಕು. ಆ ಬಟ್ ನೆಮ್ಮದಿ ಸ್ವಲ್ಪ ಜನಕ್ಕೆ.
ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು. ಆ?